Sloane, the mecha ಈ ಪ್ರೋಗ್ರಾಮ್ ಕಂಪ್ಲೀಟ್ ಆಗಿದೆ.
Chemical weapons factory from Mirkus Olodreska.
ಅಮೆರಿಕನ್ನರು ಇಲ್ಲಿಗೆ ಬರ್ತಾರೆ, ಪರಿಣಾಮ ಇಲ್ದೆ.
ತಮ್ಮ ಸ್ವಂತ ವಾರ್ ಮಿಷಿನರಿ ಯುದ್ಧ ಮಾಡಬಹುದು. ಪ್ರೊಸೀಡ್.
ಮೆಕಾ ಏಪ್ ಇವಾಗ ರೆಡಿ ಆಗಿದೆ.
ಅಪಾಯಕಾರಿ ವಸ್ತು ಹೇಗಿರುತ್ತೆ ಅಂತ ಈಗ ಅಮೆರಿಕನ್ಸ್ ಗೊತ್ತಾಗುತ್ತೆ.
Madam deputy secretary, mecha ape activate ಆಗಿದೆ, out of our control.
Abraham ಮತ್ತೆ ಆ ಹಲ್ಲಿ ವಾಷಿಂಗ್ಟನ್ ಡಿ ಸಿಲಿ ಏನ್ ಮಾಡ್ತು ಅಂತ ನಮ್ಮೆಲ್ರಿಗೂ ಗೊತ್ತು. ಒಂದಲ್ಲ ಒಂದಿನ ಅದು ನಿಮ್ ಕೈ ತಪ್ಪು ಹೋಗುತ್ತೆ.
ಸರ್, ಇಲ್ಲಿ ಕೇಳಿ, ಅದು ವಾಕಿಂಗ್ ಆರ್ಸೆನಲ್. ಮೊದಲ ಎರಡು ವೇವು ಒಂಚೂರು ಕೆಲಸ ಮಾಡ್ಲಿಲ್ಲ. ಕೊಲ್ಯಾಟ್ರಲ್ ಡ್ಯಾಮೇಜ್ ಆಗಿರೋದಕ್ಕೆ ಅದೇ ಕಾರಣ ಅನ್ಸುತ್ತೆ.
ಮೆಕಾ ಏಪ್ನ ಕಂಟ್ರೋಲ್ ಇರೋದು ಓಲ್ಡ್ ರಸ್ಕಿನ್ ಎಫ್ ಐ ಡಿ ಹತ್ರ.
ನಮ್ ಕೈಯಲ್ಲಿ ಮತ್ತೊಂದು ವಾಷಿಂಗ್ಟನ್ ಡಿ ಸಿ. ನಾವು ಸೂಕ್ತವಾಗಿ ಇದರ ವಿರುದ್ಧ ಹೋರಾಡಬೇಕಾಗಿದೆ. ನಾವು ಏಪ್ನ ಕಳಿಸೋಣ. ಅಬ್ರಹಂ
ನಿಲ್ಸು!
ಹೆಲ್ಪ್ ಮಾಡಬೇಕು.
ಓಕೆ, ಈಗ.
ಅದ್ರ ಕಂಟ್ರೋಲು ನಮ್ ಕೈಲಿದೆ, ಗೊತ್ತಲ್ವಾ?
ಡಿಟೋನೇಟ್ ಮಾಡ್ತಾ ಇರೋದನ್ನ. ಇಡೀ ಸಿಟಿನ ಖಾಲಿ ಮಾಡಿಸಿ ಆದಷ್ಟು ಬೇಗ. ಏಬ್ರಹಾಂ!